ನಮಸ್ಕಾರ ಪಿ ಹಸಿನಾ ಬೇಗಮ್ ಹಾಡುಗಾರಿಕೆ ವಿಜಯನಗರ ಜಿಲ್ಲೆ ಹರ್ಪಳ್ಳಿ ತಾಲೂಕು ಸಾಸ್ವಿಹಳ್ಳಿಯ ಬಳಿಯ ಕುಣೆ ಮಾದಿಹಳ್ಳಿಯ ಸಾದಿಕ್ ಖಲಿ ಮತ್ತು ಮೆಹಬೂಬಿ ಅವರ ದಂಪತಿಗಳ ಮಗಳಾದ ಪಿ ಹಸಿನ ಬೇಗಮ್ ಹಿಂದೂಸ್ತಾನಿ ಸಂಗೀತದಲ್ಲಿ ವಿದ್ವತ್ ಅಂತಿಮ ವರ್ಷದಲ್ಲಿ ಪ್ರತಿಶತ ಎಂಬತ್ತಷ್ಟು ಅಂಕ ಪಡೆದಿದ್ದು ಇವರ ಗುರುಗಳು ಅಶೋಕ್ ತುರ್ಮುರಿ ಆಗಿದ್ದು ಇವರಿಗೆ ಇಬ್ಬರು ಅಕ್ಕಂದರು ಒಬ್ಬ ತಮ್ಮ ಮುಖ್ಯವಾಗಿ ಅವನು ವ್ಯವಸಾಯ ಮಾಡುತ್ತಿರುವುದು ಹೆಮ್ಮೆಯ ವಿಷಯ ಹೀಗೆ ಕೃಷಿ ಕುಟುಂಬದ ಹಿನ್ನೆಲೆ ಹೊಂದಿದ ದಾವಣಗೆರೆಯ ವಯಸ್ ಆಫ್ ದಾವಣಗೆರೆಯಲ್ಲಿ ಯುವಜನೋತ್ಸವದಲ್ಲಿ ಜನಪದ ಗೀತೆಯಲ್ಲಿ ಪ್ರಶಸ್ತಿ ಪಡೆದು ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಗಳಿಸಿ ಟಿ ವಿ ಕಾರ್ಯಕ್ರಮ ಸರಗಿಮಾಪದಲ್ಲಿ ಕೂಡ ಆಡಿಸನ್ನಲ್ಲಿ ಭಾಗವಹಿಸಿ ನಂತರ ಚಂದ್ರ ಚಂದ್ರ ಹಾಡಿದ್ದು ಇವರಿಗೆ ಉತ್ತಮ ಅವಕಾಶಗಳು ಸಿಗಲಿ ಅನ್ನುತ್ತಾ ಸಪ್ರಸ್ತುತ ಬಪುಜಿ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಇವರು ಡಿ ಗಿರೀಶ್ ಸಂಗೀತ ಶಿಕ್ಷಕರಿಂದ ನನಗೆ ನನ್ನ ಬಳಿ ಬಂದಾಗ ಇವರು ಒಂದು ಹಾಡುಗಾರಿಕೆಯನ್ನು ಇಲ್ಲಿ ರೆಕಾರ್ಡ್ ಮಾಡಿರುತ್ತೇನೆ ಬನ್ನಿ ಇವರ ಹಾಡನ್ನ ಕೇಳೋಣ ಇವರಿಗೆ ಹಾರೈಸೋಣ ಧನ್ಯವಾದಗಳು ನಮಸ್ತೆ ನನ್ನ ಹೆಸರು ಹಸೀನಾ ನಾನು ಹಾಡುತ್ತಿರುವುದು ಭಾವಗೀತೆ ಶೀರ್ಷಿಕೆ ಯಾವುದೇನೋ ಯಾವುದೇನೋ ಚೇತನ தந்தித்தில் உதேனு நோச்சேத்தன தந்தி லீ நந்தனில்பனா சுத்தில் லோபனி கிரிங்க ചേനോ രേ ഹാല വനദാം മരാ നോരന സോബിരാ ಮನು ಸು ವ ಭ್ರಮರ ಮೇಲಿ ನಗೋವ ಚಂದಿರ ಮನಸ್ಸು ಕುಣೀವ ಭ್ರಮರ ಯಾವೇನು ಚೇತನಾ ತಂದಿ ಇಳೆಗೆ ಸುರಿವ ಮೇಗೋ ळे सुरेव मेघव तलिरु कडल दण्डगे होळे वारे राशियुकिय जीव होळेव तारे राशियू, ಬೆಳಕುಬು ವಿಜೀಗೆ ಯಾವ ದೇನ ಚೇತನಾ ತಂದಿ ತಿರಳಿ ನಗುವ ಮನವು ಕನಸು ತನಸುವರಳಿ ನಗುವ

ತಂದಿ ನಂದನ ಸುತ್ತಲಿಲ್ಲ ಲಹೂಬನ ಹೃದಯಗಳಿಗೆ ಯಾವ ಯಾವುದೇನು ಚೇತನ ಹಾಡುತಾವೆ ಹೃದಯ ತುಂಬಿ ഗു താവും ഹൃദായ വിഗു തവേ ഹോ ദുബി യു കോട്ട കണിക്കു ഇതര ഭൂമിക്ക് யாரு கொட்டா காணிக்கே யாரு இதர பூமிக்கே யாவுதேனு சேத்தனா தந்தி தில்லி நந்தனா சுத்தலில்ல கிருதைய கழிகிரிங்கனா யாவுதேனோ சேதனா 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 சேதனா